ಹಲೋ ಎವ್ರಿವನ್, ಇವತ್ತಿನ ಕತೆ ಬಂದು ಎರಡು ಬಿಂದಿಗೆಗಳ ಕತೆ. ಒಂದಾನೊಂದೂರಲ್ಲಿ ಭೀಮಪ್ಪ ಅಂತ ಒಬ್ಬ ಯಜಮಾನ ಇರ್ತಾನೆ. ಅವನ ಹತ್ರ ಇರೋ ಅಂತಹ ಒಂದು ಬಿಂದಿಗೆಯಿಂದ ಡೈಲಿ ಅವನು ಮನೆಗೆ ನೀರನ್ನು ತಗೊಂಡು ಹೋಗ್ತಾ ಇರ್ತಾನೆ. ಹೋಗ್ತಾ ಹೋಗ್ತಾ ದಾರೀಲಿ ಅವನ ಎರಡು ಬಿಂದಿಗೆಗಳಲ್ಲಿ ಒಂದು ಬಿಂದಿಗೆ ತೂತಾಗಿರುತ್ತೆ, ಇನ್ನೊಂದು ಬಿಂದಿಗೆ ಸುಂದರವಾಗಿ ಚೆನ್ನಾಗಿರುತ್ತೆ. ಆ ಚೆನ್ನಾಗಿರೋ ಬಿಂದಿಗೆ ಬಂದ್ಬಿಟ್ಟು ತೂತಾಗಿರೋ ಬಿಂದಿಗೆ ಹತ್ರ ಮಾತಾಡ್ತಾ ಇರುತ್ತೆ. <laughs> ಅಯ್ಯೋ ಪಾಪ, ನೀನು ನೋಡು ತೂತಾಗಿ ಏನೂ ಸಹಾಯ ಮಾಡಲ್ಲ, ಹ್ಞೂ ಎಲ್ಲ ಸೋರ್ಕೊಂಡು ಹೋಗ್ತಾ ಇರ್ತೀಯ. ಹಾಂ, ನಾನು ನೋಡು ಒಂದು ಹನಿನೂ ಚೆಲ್ಲದೆ ನನ್ನ ಮಾಲೀಕನಿಗೆ ಎಷ್ಟು ಸಹಾಯ ಮಾಡ್ತಾ ಇದ್ದೀನಿ ಅಂತ ಆಡ್ಕೊಳ್ತಾ ಇರುತ್ತೆ. ಪಾಪ ಅದಕ್ಕೆ ತೂತಾಗಿರೋ ಬಿಂದಿಗೆಗೆ ಅಯ್ಯೋ ಅನಿಸಿ ಬೇಜಾರಾಗ್ತಾ ಇರುತ್ತೆ. ನಾನು ನನ್ನ ಮಾಲೀಕನಿಗೆ ಏನೂ ಮಾಡೋಕ್ಕಾಗ್ತಿಲ್ಲ, ಯಾವಾಗಲೂ ಹೀಗೆ ಎಲ್ಲ ಮನೆಗೆ ಬರೋಷ್ಟೊತ್ತಿಗೆ ನೀರೆಲ್ಲ ಖಾಲಿ ಮಾಡ್ಕೊಂಡು ಬರ್ತೀನಿ ಅಂತ ತುಂಬ ಬೇಜಾರಾಗಿರುತ್ತೆ. ಮತ್ತೆ ಏನು ಮಾಡೋದು ಅಂತೇಳ್ಬಿಟ್ಟು ಯೋಚನೆ ಮಾಡ್ತಾ ಬೇಜಾರಾಗಿರುತ್ತೆ. ಯಥಾವತ್ತಾಗಿ ಮಾರನೇ ದಿನ ಕೂಡ ಮಾಲೀಕ ತನ್ನ ಬಿಂದಿಗೆಗಳಲ್ಲಿ ನೀರನ್ನು ತುಂಬಿ ಹೋಗ್ತಾ ಇರ್ತಾನೆ. ಆ ದಾರಿಯಲ್ಲಿ ತೂತಾಗಿರುವ ಬಿಂದಿಗೆ ಮಾಲೀಕನಿಗೆ ಹೇಳುತ್ತೆ, ಮಾಲೀಕರೇ ನನ್ನನ್ನು ಕ್ಷಮಿಸಿಬಿಡಿ ಎಂದು ಕೇಳಿದಾಗ ಮಾಲೀಕನು, ಯಾಕೆ ಏನಾಯಿತು ಮಡಿಕೆ? ನನ್ನಿಂದ ನಿಮಗೆ ಯಾವ ಉಪಯೋಗವೂ ಆಗುತ್ತಿಲ್ಲ, ನನಗೆ ಇದು ತುಂಬ ಬೇಸರದ ಸಂಗತಿಯಾಗಿದೆ ಮಾಲೀಕ. ನಾನು ಇನ್ನು ಮುಂದೆ ಇಲ್ಲಿ ಇರಲು ಬಯಸುವುದಿಲ್ಲ, ನನ್ನ ಬದಲಿಗೆ ಬೇರೆ ಯಾರನ್ನಾದರೂ ತೆಗೆದುಕೊಂಡು ಬಿಡಿ ಎಂದು ಮಾಲೀಕನ ಬಳಿ ಹೇಳುತ್ತಾ ಇರುತ್ತದೆ. ಅದಕ್ಕೆ ಮಾಲೀಕ ಜೋರಾಗಿ ನಕ್ಕು ಬಿಟ್ಟು ಮಡಿಕೆಗೆ ಹೇಳುತ್ತದೆ ಏನೆಂದರೆ, ಈ ದಾರಿಯುದ್ದಕ್ಕೂ ನೀನು ಮಾಡಿರುವ ಸಹಾಯ ಅಪಾರವಾಗಿದೆ. ಏಕೆಂದರೆ ನೋಡು ಇಲ್ಲಿ, ನೀ ನಿನ್ನಿಂದ ನಿನ್ನ ತೂತಿನ ಮಡಿಕೆಯಿಂದ ಸೋರುತ್ತಿರುವ ನೀರು ಪ್ರತಿಯೊಂದು ಗಿಡ ಸಸಿಗಳಿಗೂ ಆಹಾರವಾಗಿ ಎಷ್ಟು ಚೈತನ್ಯದಿಂದ ಹೂವು ಪರಿಮಳ ಪುಷ್ಪಗಳನ್ನು ಸೂಸುತ್ತಾ ಸಾಕ್ಷಾತ್ ಪರಮಾತ್ಮನ ಪೂಜೆಗೆ ಸಾಕ್ಷಿಯಾಗಿದೆ. ಈ ನಿನ್ನ ಸಹಾಯ ಅಪಾರವಾದದ್ದು. ದೇವರು ಕೂಡ ನಿನ್ನನ್ನು ಮೆಚ್ಚುವಂತಹ ಸಂಗತಿ ಇದಾಗಿದೆ. ಮಾಲೀಕನ ಈ ಮಾತಿಗೆ ಖುಷಿಗೊಂಡ ತೂತು ಮಡಕೆಯು ಎಲ್ಲಿಲ್ಲದ ಸಂಭ್ರಮವನ್ನು ಆಚರಿಸಿತು. ಇದರಿಂದ ಖುಷಿಗೊಂಡ ಚೆನ್ನಾಗಿರುವ ಮಡಿಕೆಯು ಸಹ ಪ್ರೋತ್ಸಾಹವನ್ನು ನೀಡಿತು. ಇದರಿಂದ ತಿಳಿಯುವುದೇನೆಂದರೆ, ಎರಡೂ ಮಡಿಕೆಗಳ ಮೇಲೆ ಇದ್ದಂತಹ ಒಂದೇ ಪ್ರೀತಿ ಈ ಕಥೆಯಲ್ಲಿ ನಾವು ಕಾಣಬಹುದು. ಯಜಮಾನನ ಒಂದೇ ದೃಷ್ಟಿಕೋನದಿಂದ ಎರಡೂ ಮಡಕೆಗಳು ಖುಷಿಯಾಗಿ, ಒಳ್ಳೆಯ ಮಡಕೆಯು ಕೂಡ ತನ್ನ ತಪ್ಪನ್ನು ಅರಿವಿಗೆ ತೆಗೆದುಕೊಂಡು ಖುಷಿಯಿಂದ ಮುನ್ನಡೆದವು. ಶುಭವಾಗಲಿ.